ಹಾಯ್, ನಮಸ್ತೆ ಮಾತೆರೆಗ್ಲ. Manjula love from Tulunadu YouTube channel ಮಾತೆರೆಗ್ಲ ಸ್ವಾಗತ. ಮಸ್ತ್ ದಿನಡ್ ಬೊಕ್ಕ ಯಾನ್ ವ್ಲಾಗನ್ನು ಕಂಟಿನ್ಯೂ ಮಲ್ತಿನಿ. ಮಸ್ತ್ ದಿನ ಪಂಡ ಒಂಜಿ ತಿಂಗೊಲು ಆಂಡ್. ಒಂಜಿ ತಿಂಗೊಳ್ಡು ಬೊಕ್ಕ ಯಾನ್ ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಅಲ ನನಲೊಂತೆ ಟೈಮ್ ಗೆತೊಂದುವೆನ ದಾನೆ ಯಾನ್ ಇಂಚನೆ ಬುಡ್ತುಂಡ. ಆಂಡ ಕೆಲವು ಜನಕುಲು ಮಸ್ತ್ ಸಪೋರ್ಟ್ ಮಲ್ತೆರ್ ನಮ್ಮ ಊರ್ದಕುಲು. ಅಂಚ ಯಾನ್ ವ್ಲಾಗ್ ಕೂಡ ಜರ್ನಿ ಆಯ್ನಾತ್ ಬೇಗ ಸ್ಟಾರ್ಟ್ ಮಲ್ಪುಲಕ. ವ್ಲಾಗ್ ಮಲ್ಪುಜಿ ಪಂದ್ ಕುಲ್ಯಡಲ ನಿಗುಲು ಬುಡ್ಪುಜೆರ್. ದಾಯೆ ಪನ್ನಗ ಯಾನ್ ಒಂಜಿ ಅಂಚಿ ಇಂಚಿ ಪೋಪುಂಡಲ ಯಾನ್ ಎನ್ನ ಊರುಡು ಮಸ್ತ್ ಮಸ್ತ್ ಜನಕ್ಕೆ ಯಾನ್ ಯೂಟ್ಯೂಬರ್ ಪಂದ್ ಪರಿಚಯ ಆತುಂಡು. ಮಸ್ತ್ ಜನ ಎಂಕ್ ಸಪೋರ್ಟ್ ಕೊರ್ತೆರ್. ಅಂಚಾದ್ ಅಕುಲು ಮಾತ ಪನೊಂದುಲ್ಲೆರ್, ಈರ್ ದಾಯೆಗ್ ಇರ್ನ ವ್ಲಾಗ್ನ್ ಪಾಡೊಂದಿಜ್ಜರ್, ದಾಯೆಗ್ ಉಂತಾದರ್, ಈರ್ ಇಂಚ ಉಂತಾರೆ ಬಲ್ಲಿ, ದಾಯೆ ಪನ್ನಗ ಮಸ್ತ್ ನಿಗುಲು ಬಂಗ ಬತ್ತುದು ಈ ಒಂಜಿ ಲೆವೆಲ್ಗ್ ಬರ್ರೆ ಮಸ್ತ್ ಬಂಗ ಬತ್ತಿಪ್ಪುವರ್. ಅಂಚಾದ್ ನಮ್ಮ ಬೈದಿನ ಬಂಗನ ನೆನಪು ದೀವೊಂದು ನಮ ಆ ಜರ್ನಿನ್ ಕಂಟಿನ್ಯೂ ಮಲ್ಪೊಡು, ಸ್ಟಾಪ್ ಮಲ್ಪರೆ ಬಲ್ಲಿ. ಅಂಚ ವೀಡಿಯೋ ಪಾಡೊಂದುಪ್ಪುಲೆ, ಎಂಚಿನ ಪರಿಸ್ಥಿತಿ ಬತ್ತುಂಡಲ ಮಲ್ಲೆಜ್ಜಿ, ಆಂಡ ವೀಡಿಯೋ ಮಸ್ತ್ ದಿನ ಗ್ಯಾಪ್ ಕೊರೊಡ್ಚಿ, ಪಾಡೊಂದಿಪ್ಪುಲೆ ಇಂದ್ ಪನೊಂದಿತ್ತೆರ್. ಅಂಚ ಎಂಕ್ ಸಪೋರ್ಟ್ ಕೊರ್ನಕ್ಲೆಗೋಸ್ಕರ ಆಂಡಲ ಯಾನ್ ವ್ಲಾಗ್ನ್ ಪಾಡೊಂದು ಉಪ್ಪುವೆ ಪಂದ್. ದಾಯೆ ಪನ್ನಗ ಎಂಕ್ ಇಲ್ಲಡ್ ವ್ಲಾಗ್ ಮಲ್ಪುಲಕಲ ಇತ್ತುಜಿ, ಬೊಕ ಮಲ್ಪರೆ ಬಲ್ಲಿಂದ್ ಪಂದತ್ ಏರ್ಲ ಅಂಚ ಪಂತುಜೆರ್, ರಿಸ್ಟ್ರಿಕ್ಟ್ ಪಾಡ್ದಿಜೆರ್ ಮಲ್ಪರೆ ಬಲ್ಲಿಂದ್. ಆಂಡ ಎನ್ನ ಮನಸ್ಸುಗ್ ಎಂಕ್ ಸಮಾಧಾನ ಬೋಡು, ಯಾನ್ ಮಲ್ತೊಂದು ಉಲ್ಲೆ ಪಂದಾಂಡಲ ಎನ್ನ ಮನಸ್ಸುಗ್ ಎಂಕ್ ಒಂಜಿ ಸಮಾಧಾನ ಬೋಡಿತ್ತುಂಡು. ಅಂಚ ಅವು ಸಮಾಧಾನ ಎಂಕ್ ಇತ್ತುಜಿ ಯಾನ್ ವ್ಲಾಗ್ ಮಲ್ಪರೆಗ್. ನಿಕ್ಲೆ ಪಂತೆ ಅಂದೆರ್ ದುಂಬುದೊಂಜಿ ವೀಡಿಯೋಡ್ ಪಂತೆ ಎಂಕ್ ವ್ಲಾಗ್ ಮಲ್ಪರೆ ದಾಯೆಗ್ ಆವೊಂದಿಜ್ಜಿ ಪಂದ್. ಅಂಚ ಆ ವೀಡಿಯೋ ತೂತುಜೆರಡಲ ಈ ಒಂಜಿ ವೀಡಿಯೋಡ್ ಪನೊಂದುಲ್ಲೆ. ಯಾನ್ ರಡ್ಡ್ ತಿಂಗೊಲು ಪಂಡ ಜೋಕುಲು ರಜೆ ತಿಕ್ಕಿ ಬೊಕ್ಕ ಯಾನ್ ಜಾಸ್ತಿ ಆತ್ ಅಪ್ಪೆಲ್ಲಡ್ ಇತ್ತಿನಿ. ದಾಯೆ ಪನ್ನಗ ಅಂಚ ಸಿಚುವೇಶನ್ ಇತ್ತುಂಡು ಎಂಕ್. ಎನ್ನ ಕಂಡನಿ ಅಂತೂ ರಡ್ಡ್ ತಿಂಗೊಳು ಮಸ್ತ್ ಪಂಡ ಮಸ್ತ್ ಬಂಗ ಬೈದೆರ್, ಒರಿಯೇ ಇಲ್ಲಡ್ ಇತ್ತುದು. ದಾಯೆ ಪನ್ನಗ ನುಪ್ಪು ಕೈಪು ಅವು ಉಂದು ಎಂಚಿನಾಂಡಲ ಮಲ್ಪೊಡು. ಇಲ್ಲಡ್ ನಾಯಿಲಿತ್ತ, ನಾಲ್ ನಾಯಿಲಿತ್ತ. ನಾಲ್ ನಾಯಿಡ್ ಒಂಜಿ ನಾಯಿ ತೀರ್ಪೋಂಡು ಇಂಚ ಸೈತಿನಿ. ಅಂಚ ಆರೆಗ್ ನಾಯಿಲೆಗ್ ಪುಚ್ಚೆಗ್ ಪಂದ್ ಮಾತಲ ಉಂದು ಮಲ್ತೊಂದು ಅರ್ನ ಬೇಲೆದೆಲ್ಲ ಹ್ಯಾಂಡ್ಲ್ ಮಲ್ತೊಂದು ಮಸ್ತ್ ರಡ್ಡ್ ತಿಂಗೊಲು ಮಸ್ತ್ ಬಂಗ ಬೈದೆರ್ ಮಾತ್ರ. ಆಂಡ ಅಂಚ ಅಡ್ಜಸ್ಟ್ ಮಲ್ತೊಂದು ಪೋಪಿನ ಕಂಡನಿಲು ಮಸ್ತ್ ಕಮ್ಮಿ. ಆಂಡ ಆರ್ ಅಡ್ಜಸ್ಟ್ ಆತೆರ್.
ಅಂಚ ಅಂಚಿನ ಪರಿಸ್ಥಿತಿಡ್ ಮರಣಿ ಗುಡ್ಡೆದ ಭೂತದ ವಿಡಿಯೋ ಪಾಡ್ದೆ ತೂಲೆ. ಐಕ್ಲ ಮಸ್ತ್ ಜನ ಎಂಕ್ ಸಪೋರ್ಟ್ ಮಲ್ತೆರ್. ಅವ್ಲು ಈರ್ ವೀಡಿಯೋ ಮಲ್ಪುಲೆ ನೆತ್ತ ಪೂರ ಕ್ಯಾಪ್ಚರ್ ಮಲ್ಪುಲೆ ಮಲ್ಪುಲೆ ನಿಕಲೆ ಇರೆಗೆನ್ನ ಸಪೋರ್ಟ್ ಉಂಡು ಪಂದ್ ಅಗುಲು ಪುಷ್ ಮಲ್ತುದು ಎಂಕ್ ವೀಡಿಯೋ ಮಲ್ಪುಲಕ ಆತುಂಡು. ದಾಯೆ ಪಂಡ ಯಾನಾದ್ ವೀಡಿಯೋ ಮಲ್ತೊಂದಿತ್ತೆ ಏರ್ಲ ಪನೊಂದಿತ್ತುಜೆರ್. ಆಂಡ ಇತ್ತೆ ಅಕುಲೇ ಪೂರ ಪಂಡೆರ್. ಐಕೋಸ್ಕರ ಎಂಕ್ ಅದಗ ಗೊತ್ತಾಂಡ್ ಎಂಕೊಂಜಿ ಈತ್ ಸೆನ್ ಸಪೋರ್ಟ್ ಮಲ್ಪುವೆರ್, ಯಾನ್ ದಾಯೆಗ್ ವೀಡಿಯೋ ಕೂಡ ಸ್ಟಾಪ್ ಮಲ್ಪುನು. ದಾಯೆ ಪನ್ನಗ ಯಾನ್ ಒಂಜಿ ವೀಡಿಯೋ ಅವೆನೊಂಜಿ ಒಂಜಿ ಯೂಟ್ಯೂಬರ್ ಪಂದಾಂಡ ಯೂಟ್ಯೂಬರ್ನಗಲ್ನ ಎಫರ್ಟ್ ಏತ್ ಉಂಡು ಪಂಡ ಅವೆನ್ ಒಂಜಿ ಮಾನಿಟೈಸೇಷನ್ ಆದ್ ಐಡ್ ಬೊಕ್ಕದ ಸ್ಟೆಪ್ಪು ನಮಕ್ ಏತ್ ಮುಖ್ಯನ ಐಡ್ ದುಂಬು ಮಾನಿಟೈಸೇಷನ್ ದುಂಬುದ ನಮಕ್ ಪ್ರೊಸೀಜರ್ ಉಂಡತೆ ಮಸ್ತ್ ಬಂಗ ಉಪ್ಪುಂಡು, ಮಸ್ತ್ ಟಾರ್ಗೆಟ್ ಉಪ್ಪುಂಡು, ಮಸ್ತ್ ಬಂಗ ಉಪ್ಪುಂಡು. ಅಂಚ ಅವೆನ್ ಪೂರ ದಾಂಟೊಂದು ಇತ್ತೆ ಒಂಜಿ ಒಂಜಿ ಹೆಜ್ಜೆ ದುಂಬೈದೆ ಪಂದಾಂಡಲ ನಿಗಲ್ನ ಮಾತೆರ್ನಲ ಸಪೋರ್ಟ್ಗೋಸ್ಕರ, ನಿಗಲ್ನ ಮಾತೆರ್ನ ಸಪೋರ್ಟ್ಗೋಸ್ಕರ ಅದು ಮಾತ್ರ ಎನ್ನ ಎಫರ್ಟ್ದ ಒಟ್ಟುಗು ನಿಗಲ್ನ ಸಪೋರ್ಟು ಅಂಚ ಕಂಟಿನ್ಯೂ ಮಲ್ಪುವೆ ಪಂದ್ ಯಾನ್ ಉಂತಿಯೆ. ಬೊಕ್ಕ ಮಿಡ್ಲಡ್ ಎಂಕ್ಲ ಹೆಲ್ತ್ ಇಶ್ಯೂಸ್ ಇತ್ತುಂಡು. ಎನ್ನ ಮಗಲೆಗ್ಲ ಹುಷಾರಿತ್ತಿಜಿ, ಅಲ್ಲ ಒಂಜಿ ವಾರ ಹುಷಾರ್ ದಾಂತೆ ಪೂರ್ದಿತ್ತೊಲು. ದಾಯೆ ಪನ್ನಗ ಮಾತಲ ಪರಿಸ್ಥಿತಿ ಒಟ್ಟುಗಾಂಡ ನಮಕ್ ಮಸ್ತ್ ಪಂಡ ಮಸ್ತ್ ಬಂಗ ಆಪುಂಡು. ಆ ಒಂಜಿ ಗಳಿಗೆ ಉಂಡತೆ ಮಸ್ತ್ ಪಂಡ ಮಸ್ತ್ ಬಂಗ ಆಪುಂಡು. ಆಂಡ ಬೊಕ್ಕದ ಲೈಫ್ಲ ನಮಕ್ ಮುಖ್ಯ ಆದಿಪ್ಪುಂಡು. ಆಂಡ ಇತ್ತೆದ ಲೈಫ್ ಎಂಚ ಉಂಡಂದ್ ನಮಕ್ ಗೊತ್ತಿಜ್ಜಿ. ಇತ್ತೆ ನಮ ಎಂಚ ಉಲ್ಲ, ಎಲ್ಲೆ ಎಂಚ ಆಪ, ದುಂಬು ಎಂಚತ್ತ ಅವೆಡ್ದಲ ಇತ್ತೆ ನಮ ಎಂಚ ಉಪ್ಪೊಡು ಪನ್ಪಿನನೇ ಮುಖ್ಯ. ಅಂಚಾದ್ ದಾದ ಪನೊಡಿಂದೆ ಗೊತ್ತಾಪುಜಿ ಎಂಕ್, ಯಾನ್ ಈತೆ ಪಾತೆರ್ದ್ ಉಂತವೆ. ಅಂಚ ಜೋಕುಲು ರಡ್ಡ್ ಜನಲ ಶಾಲೆ ಪೋವೊಂದುಲ್ಲೆರ್. ಧ್ರುವಿ ಸ್ಕೂಲ್ ಪೋಪಿನ ಯಾನ್ ನಿಗಲೆಗ್ ಪೋಸ್ಟುಡು ಪಾಡ್ದೆ, LKGಗ್ ಪೋವೊಂದುಲ್ಲೆ ಅಕ್ಕನ ಶಾಲೆಗೆ. ಅಂಚಾದ್ ನನೊರ ಆಯ್ನ ಅಗುಲು ಶಾಲೆ ಪೋಪಿನ ಕಾಂಡೆದ ರುಟೀನ್ ಶೇರ್ ಮಲ್ಪುವೆ ನೆಕ್ಸ್ಟ್ ವೀಡಿಯೋಡು. ಅಂಚ ಇತ್ತೆ ಯಾನ್ ಅಗುಲು ಮಾತ ಶಾಲೆ ಪೋದು ಹೊರತು ಕೆಲಸ ಆಂಡ್. ನನ ಕೈಪ್ ಮಲ್ಪರುಂಡು, ಕುಂಟಾರ್ದರೆ ಉಂಡು, ರಡ್ಡ್ ಕೆಲಸ ಬಾಕಿ ಉಂಡು. ಒಂತೆ ಜಾಸ್ತಿ ಆದ್ ಪಾತೆರೆಗ್ಲ ದಮ್ಮಿಜ್ಜಿ, ಒಂಥರ ಮಂಡಿ ಪೂರ ಹುಷಾರ್ ದಾಂತಿನ ಅಂತೆ ವೀಕ್ನೆಸ್ ಉಂಡು ಬಾಡಿ ಫುಲ್. ಅಂಚಾದ್ ನಿಗಲಿಗೆ ಎನ್ನ ವಾಯ್ಸ್ ಕೇನು ಉಂಡು ಪಂದ್ ಎನ್ನುದೆ, ಕರೆಕ್ಟ್ ಆದ್ ಕೇಂಜಿಡಲ ಒಂತೆ ಕೇನುಂಡು ಪಂದ್ ಎನ್ನುದೆ. ಅಂಚ ಇಲ್ಲಡ ಆತಿನ ಬಸಲೆ ಉಂಡು, ಬಸಲ್ದ ಕೈಪ್ ಮಲ್ಪುಗ ಪಂದ್. ಅಂಚ ಬೊಕ್ಕ ಗುಜ್ಜೆ ಇತ್ತುಂಡು, ಗುಜ್ಜೆ ಮರಣಿ ಅಡ್ಡೆ ಮಲ್ದಿನ ಗುಜ್ಜೆದ ಅಡ್ಡೆದ ಮಲ್ಪರೆಗೋಸ್ಕರವಾದ್ ಬೋಲೆ ತಿಕ್ಕಂಡು. ಗುಜ್ಜೆ ಕನರೆ ಪೋದು ಗುಜ್ಜೆದ ಬೋಲೆ ತಿಕ್ಕಂಡು, ಇಜ್ಜಿಂಡ ಗುಜ್ಜೆದ ಬೋಲೆ ಒಲ್ಪ ತಿಕ್ಕುಂಡು. ಅಂಚ ಇತ್ತೆ ಬಸಲೆಗ್ ಬೋಲೆ ಗುದ್ದುದು ಪಾಡ್ದ್ ಸಾರು ಮಲ್ಪುಗ ಪಂದ್ ಎನ್ನುದೆ. ಬೊಕ ಇದ್ದಲ್ಲಿ ಇಂಚಿನ ಕೈಪ್ ಮಲ್ಪುನು, ಉಂದು ಮಾತ ಕೈಪು ಮಲ್ತ್ ತಿನ್ಕ ಪಂದ್ ಇನಿ ಎನ್ನುದೆ. ಲಿಂಬೆದ ಗಿಡಟ್ ಒಂಜಿ ಲಿಂಬೆ ತಿರ್ತ್ ಬೂರ್ದುಂಡು.
ಲಿಂಬು ಲಿಂಬೆ ಆತುಂಡು, ಮಸ್ತ್ ಆತುಂಡು ಲಿಂಬೆ. ಯಾನ್ ಇನಿ ಕೈಪು ಬಸಲೆ ಮಲ್ಪುಗ ಪಂದ್ ಎನ್ನುದು ಇತ್ತೆ ಬಸಲೆ ಎಂಕಲ್ ಇಲ್ಲಡೆ ನಡ್ತಿನ ಬಸಲೆ ಇತ್ತುಂಡು. ಅಂಚಾದ್ ಅವೆನ್ ಗೆಪ್ಪುಗ ಪಂದ್ ಬತ್ತೆ. ತೂವರೆ ಪೋನಗ ಮೂಲು ಮಾತ ರಬ್ಬರ್ದ ಬೂರುಲು ನಾಲ್ ಮೀಟ್ಲ ಸುತ್ತುರು ಪಾಡ್ದ್ ದೀತ. ದಾಯೆ ಪನ್ನಗ ಇಲ್ಲಡ್ ಯಾನ್ಲ ಇತ್ತುಜಿ, ಯಾನ್ ಇತ್ತುಂಡ ಬಲ್ಲೆ ಎಂಚಿನಲ ಇತ್ತುಂಡ ಅವೆನ್ ಗೆತ್ತೊಂದಿಪ್ಪುವೆ. ಮೆರೆಗ್ ಕಾಂಡೆ ಪೋಯೆರಡ ಬಯ್ಯಡ್ ಕೆಲಸದ ಉಂದು ಬಂದೆ ಆಪುಂಡು. ಅಂಚಾದ್ ಅರೆ ಪುರ್ಸೊತ್ತು ತಿಕ್ಕುಜಿ. ಅಂಚ ಯಾನ್ ಇತ್ತೆ ಉಂದೆನ್ ಒಂತೆ ನೆತ್ತ ಬೂರುನು ಮಾತ ಗೆತ್ತೊಂದುಲ್ಲೆ. ಅಂಚ ನೆಟ್ಟ್ ಕರ್ಕುಂಬುಡದಲ ಬೂರು ಪೋತುಂಡು. ಅಂಚ ಕರ್ಕುಂಬುಡದ ಬೂರು ಬಸಳೆಗ್ ಮಾತ ಸುತ್ತುರು ಪಾಡ್ದೆನ. ಅಂಚ ಕೆಲವೊಂಜಿ ಐಟ್ ಪಜಿರ್ಲ ಮಾತ ಆತ ಅವೆನ್ ಪೂರ ಗೆತ್ತುದು ಇತ್ತೆ ಕ್ಲೀನ್ ಮಲ್ತೊಂದುಲ್ಲೆ. ಅಂಚ ಇಲ್ಲಡ್ ನರಮನಿ ಇತ್ತುಂಡ ಮಾತ್ರ ಒಂಜಿ ನಿರ್ಮಲ ದೀವರೆಗ್, ಇಜ್ಜಿಂಡ ಇಲ್ಲದ ಸುತ್ತಲ ಪಂದ್ ಪ್ರಯೋಜನ ಇಜ್ಜಿ. ಅವು ಮಾತ ಇಲ್ಲದಲ ಅವಸ್ಥೆ ಆತೆ. ಅಂಚ ತೂವರೆ ಪೋಂಡ ಎಂಕ್ಲೆಗ್ ಆತ್ ದಾಲ ಬಲ್ಲೆ ಗಿಲ್ಲೆ ಇತ್ತುಜಿ. ಏರೇರ್ ನಡ್ತಿನ ರಬ್ಬರ್ದ ಮರಟ್ ಎಂಕಲೆಗ್ ಐತ ರಬ್ಬರ್ದ ಬೂರ್ದ ಒಂಜಿ ಅವಸ್ಥೆನೆ ಆತುಂಡು. ನಾಲ್ ಇಲ್ಲಗ್ಲ ನಮ್ಮ ಇಲ್ಲಗ್ ಪಂದತ್ ನಾಲ್ ಇಲ್ಲಗ್ಲ ಬಂಗನೆ. ಅಂಚ ತೂಯೆರಡ ನಿಕ್ಲೆಗ್ ಗೊತ್ತಾಪುಂಡು ನಾಲ್ ಮೀಟ್ಲ ಎಂಚ ಮುರ್ಕುದುಂಡು. ವ್ಯೂ ಮಾತ್ರ ಬಾರಿ ಶೋಕು ತೋಜುಂಡು. ಉಂದು ಮಾತ ಬಸಳೆನ್ ಲಾಯ್ಕ್ ಮಲ್ತುದಿತ್ತೆ ಐತ ತಪ್ಪು ದಂಟು ಮಾತ ದೆಕ್ಕೊಡು. ಐಡ್ ಬೊಕ್ಕ ಉಂದೆನ್ ಬೇಯರೆ ದೀಪಿನಿ. ಅಂಚ ದಾಯೆ ಪನ್ನಗ ಉಂದು ಬಸಳೆ ನಡ್ಪುನ ನಡ್ತೆರ್ ಬೊಕ್ಕ ಐತ ಒಂಜಿ ಏನನ್ಪೆರ್ ಅವೆನೊಂಜಿ ಎಂಚ ಮೇಂಟೆನೆನ್ಸ್ ಮಲ್ಪೊಡು ಅವು ಮಲ್ಪುನಾತ್ ಅರೆಗ್ ಪುರ್ಸೊತೆ ಇತ್ತುಜಿ. ಅಂಚಾದ್ ಅವು ಇಂಚ ಆಯಿನಿ. ಬೊಕ ಬಸಳೆ ನಡ್ತಿನಿ ಎನ್ನ ಕಂಡನಿ ಯಾನತ್ ಯಾನ್ ಯಾನ್ ಒಂಜಿ ನಡ್ದೆ ಅವು ಅಡೇಗೆ ಉಂಡು ಪೀರೆದ ಅವು ಇತ್ತೆ ಆವೊಂದುಂಡು ಮಾತ್ರ. ದಾಯೆ ಪಂಡ ಕೋರ್ಲ ದೀಪುಜ ಯಾನ್ ನಡ್ಪುನು ಬಾರಿ ಕಮ್ಮಿ ಬಸಳೆ ಮಾತ ನಡ್ಪುನು ಮೇರೆ. ಅಂಚ ತೂಲೆ ಬಸಳೆ ಶೋಕ್ ಆತುಂಡು. ಬೊಕ ದಾದನ್ನಗ ಉಂದೆನ್ ಲಾಯ್ಕ್ ಮಲ್ತ್ ನಮ ಐಕ್ ತಕ್ಕ ದೊಂಪ ಮಾತ ಪಾಡುಂಡ ಕುಡಲ ಲಾಯ್ಕ್ ಆಪುಂಡು. ಇತ್ತೆ ನನ ಮರಿಯಲ ಬರ್ಸನೆ ಪಂದಾಂಡ ಬಸಳೆ ಕೊಡಿಯುಂಡು ಐಕೋಸ್ಕರ ಗೆತ್ತಿನಿ ಯಾನ್ ಕೈಪ್ ಮಲ್ಪುಗ ಪಂದ್ ಬಸಳೆದ. ಅಂಚ ಬಸಳೆದ ಕೈಪು ಮಲ್ಪುನ ಬಸಳೆಲ ಬೊಕ ಬೋಳೆಲ ಗುದ್ದುದು ಐತ ಕೈಪು ಮಲ್ಪುನು. ಈ ಒಂಜಿ ರೆಸಿಪಿಂದಲ ಯಾನ್ ಶೇರ್ ಮಲ್ಪುಜಿ ದಾಯೆ ಪಂಡ ವೀಡಿಯೋ ಅಂತೂ ಮಸ್ತ್ ಲಾಂಗ್ ಆಪುಂಡು. ಬೊಕ ದಾದನಗ ಎಂಕ್ ವೀಡಿಯೋ ಜಾಸ್ತಿ ಲಾಂಗ್ ಮಲ್ತುಂಡಲ ಐಟ್ ಮೆಮೊರಿ ಫುಲ್ ಆಪಿಲಕ್ಕುಂಡು. ಐಕೋಸ್ಕರ ಬಸಳೆದ ಕೈಪು ಮಲ್ಪುನ ವೀಡಿಯೋ ಯಾನ್ ನೆರ್ದುಂಬುದ ವೀಡಿಯೋ ಪಾಡ್ದೆ ಬೊಕ ರೆಸಿಪಿ ಶೇರ್ ಮಲ್ದೆ ಬಸಳೆದ. ಅಂಚ ನೆಕ್ಸ್ಟ್ ಟೈಮ್ ಬೋಡಂಡ ಯಾನ್ ಶೇರ್ ಮಲ್ಪುವೆ. ಆಂಡ ಇನಿ ಶೇರ್ ಮಲ್ಪುನ ಟೈಮ್ಲ ಇಜ್ಜಿ ಬೊಕ ವನಸುಗು ಟೈಮ್ ಪೊರ್ತುಲ ಆಂಡ್. ಐಕೋಸ್ಕರವಾದ್ ಇತ್ತೆ ಬಸಳೆಲ ಬೋಳೆಲ
ಬಸಳೆನ್ ನಮ ಕೈಪು ಮಲ್ಪೊಡು ಪಂದಾಂಡ ಅವೆನ್ ಸರಿಯಾದ್ ಲುಂಬೊಡು. ಅವೆನ್ ಉಪ್ಪು ನೀರು ಮಂಜೊಲು ಒಂತೆ ಪಾಡ್ದ್ ಲುಂಬೊಡು. ಐತ ದಂಟ್ ಬೊಕ ಐತ ಬಸಳೆದ ತೊಪ್ಪು ಉಂದೆನ್ ಮಾತ ಗೆತ್ತುದು ಲುಂಬೊಡು. ದಾಯೆ ಪನ್ನಗ ಕೆಲವೊರ ಐಟ್ ಪುರಿ ಮಾತ ಉಪ್ಪುನ ಸಾಧ್ಯತೆ ಉಂಡು, ಕೆಲವೊಂಜಿ ಪುರಿಕುಲು ಮಾತ ಉಪ್ಪುಂಡು. ಅಂಚಾದ್ ಉಪ್ಪುಲ ಒಂತೆ ಮಂಜೊಲ್ಲ ಪಾಡ್ದ್ ಲುಂಬುದು ಆಯಿ ಬೊಕ ಯಾನ್ ಅವೆನ್ ಬಸಳೆನ್ ತುಂಡು ತುಂಡು ಮಲ್ತಿನಿ ದಂಟುನು. ನೆಕ್ಕ್ ಟೊಮೆಟೊ ನೀರುಳ್ಳಿ ಮಾತ ಬೇಯೆರೆಗ್ ಪಾಡುವೆ. ಬೊಕ ಒಂತೆ ನೀರು ಪಾಡ್ದ್ ಬೇಯೆರೆ ದೀಪೆ. ಒಂಚೂರು ಬಸಳೆ ದಂಟು ಬೇಯೊಂದು ಬರ್ನಗ ಒಂತೆ ಉಪ್ಪು ಪಾಡುನು. ಅಂಚ ಕೈಪುದೊಟ್ಟುಗು ಯಾನ್ ಮೂಲು ಮೊಬೈಲ್ಡ್ ಸಾಂಗ್ ಲ ದೀತೆ. ದಾಯೆ ಪನ್ನಗ ಒರ್ತೆ ಉಪ್ಪುನತೆ ಇಲ್ಲಡ್, ಅಂಚಾದ್ ಕೆಬಿ ಬಂದ ಇಲಕ ಆಪುಂಡು ಎಂಕ್. ಐಕೋಸ್ಕರ ಏನಾಲ ಪದ್ಯ ದೀದ್ ಎನ್ನ ಬೇಲೆ ಮಲ್ಪುನು. ಅದಗ ಎಂಕ್ ಟೈಮ್ ಪಾಸ್ ಆಪುಂಡು, ಮೈಂಡ್ ಲ ಒಂತೆ ಫ್ರೆಶ್ ಉಪ್ಪುಂಡು. ಇಜ್ಜಿಂಡ ಮಂಡೆಡ್ ದಾದಾದ ನಲ್ತೊಂದೆ ಉಪ್ಪುಂಡು. ನಮ ಬೇಲೆ ಮಲ್ತೊಂದುಲ್ಲ ಪಂಡಲ ನಮ್ಮ ಒಂಜಿ ಮಂಡೆಡ್ ಏನೇನ ಎನ್ನೊಂದುಪ್ಪುವ. ಅಂಚಾದ್ ಯಾನ್ ಪದ್ಯ ದೀದ್ ಎನ್ನ ಬೇಲೆನ್ ಮಲ್ತೊಂದುಲ್ಲೆ.
ಬಸಳೆ ದಟ್ಟುಗು ಬೋಲೆ ಪಾಡ್ದು ಇತ್ತೆ ಬಸಳೆ ಬೋಲೆದ ಕಜಿಪು ತಯಾರಾಂಡ್. ಬೋಲೆ ಅಂತೂ ಮಸ್ತ್ ಎಡ್ಡೆ ನ್ಯೂಟ್ರಿಷನ್ ಜೋಕ್ಲೆಗ್. ದಾಯೆ ಪನ್ನಗ ಕಿನ್ನಿಡ್ ಎಂಕ್ಲೆಗ್ಲ ಅಮ್ಮ ಬೋಲೆನೆ ಬೇಯ್ಪದ್ ಕೊರೊಂದಿತ್ತೆರ್ ತಿನರೆಗ್. ಮಸ್ತ್ ಎಡ್ಡೆ ಐಟ್ ನ್ಯೂಟ್ರಿಷನ್, ಫಾಲಿಕ್ ಆಸಿಡ್ ಮಾತ ಉಂಡು ಐಟ್. ನಮ್ಮ ಜೀವಗ್ ಎಲುಕು ಮಾತ ಬಾರಿ ಎಡ್ಡೆ ಅನ್ಪೆರ್ ಬೋಲೆದ ಕೈಪು, ಬೋಲೆ ಸುಕ್ಕ ಮಲ್ಪುವೆರ್. ಕೆಲವೊಂಜಿ ಐಟ್ ಇತ್ತೆ ರೆಸಿಪಿ ಬೈದ್ಂಡ್ ಬೋಲೆದ. ಆಂಡ ಯಾನ್ ಅವು ಪೂರ ದಾಲ ಮಲ್ತೊಂದಿಜ್ಜಿ, ಒಂತೆ ಬೋಲೆ ಉಪ್ಪುನು ಐಕೋಸ್ಕರವಾದ್ ಈತೆ ಈತೆ ಚೂರು ಬೋಲೆನ್ ಬಸಳೆದೊಟ್ಟು ಪಾಡ್ದೆ, ಜೋಕುಲೆಗ್ ಇಷ್ಟ ಅವು. ಎಂತು ಧ್ರುವಿಗ್ ಮೊರಣಿಯೇ ಪಂತೆ ಅಮ್ಮ ಬೋಲೆ ಬೇಯ್ಪದ್ ಕೊರ್ಲೆಂದು. ಅವು ಒಂತೆ ತೀಪೆ ತೀಪೆ ಉಪ್ಪುಂಡು, ತಿನ್ನ ಲಾಯ್ಕ್ ಆಪುಂಡು. ಇಂಚ ಬೇಯ್ಪದ್ ಕೊರೊಡು ಉಪ್ಪು ಪಾಡ್ದು ಜೋಕುಲೆಗ್, ಉಪ್ಪು ಪಾಡ್ದು ಬೇಯ್ಪದ್ ಕೊರೊಡು, ಲಾಯ್ಕ್ ಆಪುಂಡು. ಅಂಚ ಇತ್ತೆ ಗಂಟೆ ಒಂಜರೆ ಆಂಡ್, ಒಂಜರೆ ಗಂಟೆಗ್ ಎನ್ನ ಕೈಪು ತಯಾರಾಂಡ್. ಜೋಕುಲೆಗ್ ಕುಕ್ಕರ್ಡ್ ನುಪ್ಪು ಮಲ್ದಿತ್ತೆ, ಅಂಚಾದಿತ್ತೆ ಗಂಜಿ ಒರಿದಿತ್ತು. ಯಾನ್ ಎನ್ನಿಯೆ ಮಧ್ಯಾಹ್ನಡ್ ಗಂಜಿಡೆ ವನಸ್ ಮಲ್ಪುವೆ ಪಂದ್, ಐಕೋಸ್ಕರ ಕವಿಡ್ದಿತ್ತುಜಿ. ಬೊಕ್ಕ ಯಾನ್ ಕೈಪು ಮಲ್ಪುವೆ ಪಂದ್ ಎನ್ನಿನಿ. ದಾಯೆ ಪನ್ನಗ ಗಂಜಿಡ್ ವನಸ್ ಮಲ್ತುದು ಸಂಜೆ ಕಾಯೋಗ ಅಂದ್ ಎನ್ನಿನ. ಬೊಕ ಯಾನ್ ಎನ್ನಿ ಅನ್ನಗ ಕೈಪು ಮಲ್ತ್ ಬುಡ್ಕ, ಬಯ್ಯಡ್ ಕೂಡ ಜೋಕುಲು ಶಾಲೆಡ್ ಬತ್ತುಂಡ ಅಗಲೆಗ್ ಓದರೆ ಬರೆರೆ ಅಂದ್ ಉಂದೆಪ್ಪುಂಡು. ಅದಗ ಅಗಲ್ನ ಬರಿಟ್ ನಮ ಕುಲ್ಲೊಡೆ ಆಪುಂಡು. ಐಕೋಸ್ಕರ ಕಾಂಡೆನೆ ಕಜಿಪು ಮಲ್ತ ಮಂಡೆ ಬೆಚ್ಚ ಉಪ್ಪುಜಿ ಪಂದ್ ಎನ್ನಿಯೆ ಯಾನ್. ಇಂಚ ತಿನ್ಪಿನೆರ್ದ್ ಇಂಚ ಇಂಚ ಪಾಡ್ದ್ ತಿಂಡನೆ ಬೆಸ್ಟ್. ನೆಟ್ ದಂಟು ಬೂರ್ದುಜಿ ಮಾತ್ರ, ದಂಟು ಇತ್ತೆ ಪೆಜ್ಜಿದ್ ಪಾಡೊಡಾಪುಂಡು. ಬಸಳೆದ ಕಜಿಪೊಡು ರೆಡ್ ವನಸು. ಮೂಲೊಂಜಿ ಕಂಚಿಕಾರೆ ಪಟ್ಟ್ ಕಂಚಿಕಾರೆದ ಒಂಜಿ ನೆಟೆ ಗೂಡುಂಡು ತೂಲೆ. ಬಾರಿ ಪೋಡಿಗೆ ಇತ್ತೆ ಉಂದೆನ್ ಇತ್ತೆ ತೂಯಿನಿ ಯಾನ್ ಮಧ್ಯಾಹ್ನಡ್. ಐಕೋಸ್ಕರ ಇತ್ತೆ ಐತ ಉಂದೆನ್ ಪೊತ್ತವೆರ್ ಮೇರ್. ಅವು ಜೋಕ್ಲೆಗ್ ಚುಚ್ಚು ಅಂಚ ಆ ಥರ ಎಂಕಲೆಗ್ಲ ಚುಚ್ಚು. ಐತಾಗ ಒಲ್ಪ ಚುಚ್ಚುನಂದ್ಲ ಪಂಡ್ರೆ ಆಪುಜಿ. ಐಕ್ ಅನ್ಯಾಯ ಮಲ್ತುಜಿಡ ದಾಲ ಮಲ್ಪುಜಿಗೆ. ಅಂಚ ಅನ್ಯಾಯ ಮಲ್ತುಂಡ ಚುಚ್ಚುಂಡುಗೆ ಪಂಡ್ರೆ ಆಪುಜಿ. ಅನ್ಯಾಯ ಮಲ್ತುಜಿಡಲ ನಮ್ಮ ಗ್ರಹಚಾರ ಕೆಟ್ಟದ ಚುಚ್ಚರೆ ಸಾಧ್ಯ ಉಂಡು. ಅಂಚ ಇತ್ತೆ ರಡ್ಡ್ ವನಸ್ ಮಲ್ತುದು.
ಈ ಒಂಜಿ ಬಸಳೆದ ಕೈಪಿತ್ತನ ಬೇತೆ ವಾ ಕೈಪುದಲ್ ನೆನಪಾಪುಜಿ. ದಾಯೆ ಪನ್ನಗ ಒಂಜಿ ಬೇನಗ ಒಂಜಿ ಬರ್ಪಿನ ಪರಿಮಳ ಎದಾಗ ವನಸ್ ಮಲ್ಪುನಿಂದ ಆಪುಂಡು. ಅಂಚ ನೆಕ್ಕ್ ಎಡ್ಡೆ ಕಾಂಬಿನೇಷನ್ ಪಂಡ ನಮಕ್ ಬೋಳೆನೆ. ಅಂಚ ಈ ಒಂಜಿ ಅಟಿಲ್ ಏರೆಗ್ ಮಾತ ಇಷ್ಟ ಅಕುಲು ಕಮೆಂಟ್ ಬತ್ತ್ ಪಾಡ್ಲೆ.
ವ್ಲಾಗ್ಲ ಇಡೆಗ್ ಮುಗಿತೊಂದುಲ್ಲೆ. ಎನ್ನ ವೀಡಿಯೋ ನಿಗಲೆಗ್ ಇಷ್ಟ ಆವು ಪಂದ್ ಎನ್ನುವೆ. ದಾಯೆ ಪನ್ನಗ ಮಸ್ತ್ ದಿನಡ್ ಬೊಕ್ಕ ಇನಿ ವ್ಲಾಗ್ ಮಲ್ತಿನಿ ಯಾನ್. ಅಂಚ ಜಾಸ್ತಿ ಲಾಂಗ್ ಯಾನ್ ನಿಗಲ್ನೊಟ್ಟುಗು ವೀಡಿಯೋ ಮಲ್ಪುಜಿ. ಅಂಚ ನೆಕ್ಸ್ಟ್ ವೀಡಿಯೋದೊಟ್ಟಿಗೆ ಯಾನ್ ತಿಕ್ಕುವೆ. ಎನ್ನ ವೀಡಿಯೋ ತೂದು ಸಪೋರ್ಟ್ ಕೊರ್ನೆ ಮಾತೆರೆಗ್ಲಾ ಸೊಲ್ಮೆಲು. Thank you for watching.